ಚಾಮರಾಜನಗರದ ಜಿಲ್ಲಾಡಳಿತ ಭವನದಲ್ಲಿ ಕೃಷಿ ಮತ್ತು ಹವಾಮಾನ ಬದಲಾವಣೆಗೆ ಸಂಬಂಧಿಸಿದಂತೆ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ ಮತ್ತು ನಿರ್ವಹಣೆ ಕುರಿತು ಆಯೋಜಿಸಿದ್ದ ಕಾರ್ಯಾಗಾರಕ್ಕೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ ನಿನ್ನೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ರಮೇಶ್ ಕುಮಾರ್, ಕೃಷಿ ವಿಜ್ಞಾನಿ ಡಾಕ್ಟರ್ ಎಚ್ ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
ಮೇಕೆ ಯಾಕೆ ಅಂತ ನಾವು ಅಷ್ಟೇ ಮಟನ್ ತಗೊಬರ್ಬೇಕಾದ್ರೆ ಅಂಗಡಿಲಿ ಮೇಕೆ ಹುಡ್ಕೊಂಬರ್ತೀವಿ ಅಲ್ವಾ? ಯಾರು ಹೇಳ್ತಾರೆ ಗಾಬರಿ ಆಗ್ಬಿಡಿ. ಮಟನ್ ಮೇಕೆನೆ ತರ್ತಾರೆ ಜನ ತಿನ್ನೋದ್ರೆ ಯೂಶಲಿ ಹೇಳ್ತಾರೆ. ಯಾಕೆ ಅಂದ್ರೆ ಅದು ಗಟ್ ಬಹಳ ಪವರ್ಫುಲ್, ಸಿಕ್ಕಾಪಟ್ಟೆ.
Vigyan Kendra, Hirehalli, Tumakuru. With the support of Agricultural Technology.
Natural resource management in the purview of agriculture and climate change ಅಂತ ಒಂದು ವರ್ಕ್ಶಾಪನ್ನು ನಮ್ಮ ಚಾಮರಾಜನಗರದಲ್ಲಿ ಡಿ ಸಿ ಆಫೀಸಲ್ಲಿ ಮಿಸ್ಟರ್ ಮಂಜುನಾಥ್ ಅವರು ಇನ್ವೈಟ್ ಮಾಡಿದ ಮೇಲೆ ನಾನು ಇಲ್ಲಿ ಬಂದಿದ್ದೆ.
ಬಳಿಕ Tumakuru Hirehalli ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಎನ್ ಲೋಗಾನಂದನ್, ಕೃಷಿ ವಿಜ್ಞಾನ ಕೇಂದ್ರದ ವತಿಯಿಂದ ಕಳೆದ ಹತ್ತು ವರ್ಷಗಳಿಂದ ಈ ಕಾರ್ಯಾಗಾರ ಆಯೋಜಿಸಲಾಗುತ್ತಿದೆ. ತುಮಕೂರು ಹಾಗೂ ಚಾಮರಾಜನಗರದಲ್ಲಿ ಸಾಮ್ಯತೆಗಳಿದ್ದು ಅನುಸರಿಸುವ ಕೃಷಿ ಹೊಂಡಗಳ ನಿರ್ಮಾಣ ಹಾಗೂ ಮಾನವ ಪ್ರಾಣಿ ಸಂಘರ್ಷಗಳ ಪರಿಹಾರ ಕುರಿತು ಕಾರ್ಯಾಗಾರದಲ್ಲಿ ಚರ್ಚೆ ನಡೆಸಲಾಯಿತು ಎಂದರು.
ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕಳೆದ ಐದು ಹತ್ತು ವರ್ಷ ಕಾಲವಾಗಿ ನಾವು ಒಂದು ಕ್ಲೈಮೇಟ್ ರೆಸಿಲಿಯಂಟ್ ಅಗ್ರಿಕಲ್ಚರ್ ಪ್ರಾಜೆಕ್ಟನ್ನು ಮಾಡಿ ಬರ್ತಾ ಇದ್ದೀನಿ.
ಆರ್ಗ್ಯಾನಿಕ್ ಕೌನ್ಸಿಲ್ ಸ್ವಯಂ ಸೇವಾ ಸಂಸ್ಥೆಯ
ಸೊ ಅದರಲ್ಲಿ ನನ್ನದೊಂದು ಎಕ್ಸ್ಪೀರಿಯನ್ಸನ್ನು ಇವತ್ತು ಶೇರ್ ಮಾಡ್ಕೋಬೇಕಂತ ನಾನು ಬಂದಿದ್ದು. ಮುಖ್ಯವಾಗಿ ಒಂದು ನಾಲ್ಕು ಕಾಂಪೊನೆಂಟಲ್ಲಿ natural resource management, crop production, animal husbandry ಮತ್ತು ಇನ್ಸ್ಟಿಟ್ಯೂಷನಲ್ ಲಿಂಕೇಜಸ್ ಅಂತ. ಸೊ ಅದು ರೈತರ ಜೊತೆ ನಾನು ಹಮ್ಮಿಕೊಂಡಿದ್ದು ತುಂಬ ಸಂತೋಷ ಆಗ್ತಾ ಇತ್ತು. ಅನದರ್ ರೀಸನ್ is Chamarajanagar ಮತ್ತು ತುಮಕೂರು ಒಂದು ಅಗ್ರೋ ಕ್ಲೈಮ್ಯಾಟಿಕ್ ಝೋನ್ ಇದಲ್ಲಿ ರೈನ್ಫಾಲ್ ಅಲ್ಲಿ ಸ್ವಲ್ಪ ಫಾರೆಸ್ಟ್ ಕವರ್ ಹೆಚ್ಚಿಗೆ ಇದೆ. ಅದೊಂದು ಬಿಟ್ಟರೆ ಸಾಕಷ್ಟು ಒಂದು ಸಿಮಿಲಾರಿಟೀಸ್ ಇದೆ.
ತಗೊಂಬಂದು ಕೂರಿಸಿ ಅದನ್ನ ಒಂದಿಷ್ಟು ಡಿಸ್ಕಷನ್ ಮೋಡಲ್ಲಿ ಮತ್ತೆ ಆಲ್ಮೋಸ್ಟ್ ಲೈಕ್ ಕ್ವೆಶನರ್ ಮೋಡಲ್ಲಿ ಅದನ್ನ ತಗೊಂಡು ಹೋಗಿ ಅದಕ್ಕೆ ಒಂಥರ ಏನಂದ್ರೆ ಒಂದು ಡೈರೆಕ್ಷನ್, ಪರಿಹಾರ ಕೂತು ಮೂರವರಲ್ಲಿ ಮಾಡುವಂತ ಸಮಸ್ಯೆಗಳಂತೂ ಯಾವುದೂ ಇಲ್ಲ.
ಆರ್ಗ್ಯಾನಿಕ್ ಕೌನ್ಸಿಲ್ ಸ್ವಯಂ ಸಂಸ್ಥೆಯ ಸಿಬ್ಬಂದಿ ವಿಶಾಲ ಹವಾಮಾನ ವೈಪರೀತ್ಯಗಳಂತಹ ಜಾಗತಿಕ ಸಮಸ್ಯೆಗಳಿಗೆ ಸ್ಥಳೀಯವಾಗಿ ಅರಿವು ಮೂಡಿಸಿ ಪ್ರಾಥಮಿಕ ಹಂತದಲ್ಲೇ ಪರಿಹಾರಗಳ ಕುರಿತು ಕಾರ್ಯಾಗಾರದಲ್ಲಿ ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ಬಟ್ ಅಟ್ಲೀಸ್ಟ್ ಆ ಥಾಟ್ಸ್ ಅನ್ನ ಸೀಡ್ ಮಾಡಿ ಮತ್ತೆ ಆ ಕಾನ್ವರ್ಸೇಷನ್ಗೆ ಒಂದು ಸ್ಪೇಸ್ ಮಾಡಿಕೊಟ್ಟಂತ ಒಂದು ಕಾರ್ಯಕ್ರಮ ಇವತ್ತು ತುಂಬಾ ಅದ್ಭುತವಾಗಿತ್ತು. ಸೊ ಈ ತರದ್ದು ಲೋಕಲೈಸ್ಡ್ ಸೊಲ್ಯೂಷನ್ಸ್, ನಮಗೆ ಪ್ರಾಬ್ಲಮ್ಸ್ನ ಈಗ ನಾವು ಕ್ವಾಂಟಿಫೈ ಮಾಡಿ, ಸೆಂಟ್ರಲೈಸ್ ಮಾಡಿ ಅಥವಾ ಗ್ಲೋಬಲೈಸ್ ಮಾಡಿ ಕ್ಲೈಮೇಟ್ ಚೇಂಜ್ ಅಂತ ದೊಡ್ಡದಾಗಿ ಮಾತಾಡಿದ್ರು, ಲೋಕಲೈಸ್ ಪ್ರಾಬ್ಲಮ್ಸ್ಗೆ ಲೋಕಲೈಸ್ ಸೊಲ್ಯೂಷನ್ ಅನ್ನೋದಕ್ಕೆ I think ಇದು this is one of the best ways to do. ಆ ಕಾನ್ವರ್ಸೇಷನ್ಸ್ ಮತ್ತೆ ಆ ರಿಲೇಶನ್ಶಿಪ್ ಲೋಕಲೈಸ್ ಇದ್ರಲ್ಲಿ ಬಿಲ್ಡ್ ಮಾಡಿದಷ್ಟು ನಮ್ಮ ಸೊಲ್ಯೂಷನ್ಸ್ ರಿಲೆವೆಂಟ್ ಆಗಿರುತ್ತೆ, ನಾವು ಮಾಡೋದೂ ಒಂದು ಸ್ವಲ್ಪ ಅರ್ಥ ಇರುತ್ತೆ.